ತಲಾಟಿ, ಹೇಗಿದೆ ಈ ಡ್ಯಾನ್ಸ್ ಕ್ಲಬ್? ಆ ಮಗ ಭೀಮ ಇಲ್ಲಿಗೆ ಬರಲಿಕ್ಕೆ ಸಾಧ್ಯವಿಲ್ಲ. ಒಂದು ವೇಳೆ ಬಂದರೆ ಅವನಿಗೆ ನನ್ನ ಕೈಯಲ್ಲಿ ಉಳಿಗಾಲವಿಲ್ಲ.
ಇಲ್ಲ ಸಾವ್ಕಾರ, ನಿಮ್ಮ ಜೋಡಿ ವಿಶ್ಕಂಠ ಒಬ್ಬರು ಇದ್ರ ಚಲೋ ಆಕೈತಲ್ರಿ.
ಹೌದು ತಲಾಟಿ, ಆದರೆ ಏನು ಮಾಡುವುದು? ಈಗ ಅವನು ಎಲ್ಲಿರುವನೋ ಯಾರಿಗೊತ್ತು.
ಸಾವ್ಕಾರ, ನಿಮ್ಮ ಸ್ನೇಹಿತ ವಿಶ್ಕಂಠಮ್ಮನವರು ಈ ಕಡೆ ಬರಕತ್ತಾರ್ರಿ, ಹೆಂಗಾರ ಮಾಡಿ ರಾಜ ಬಿಡ್ರಿ.
ಬಾ ವಿಷಕಂಠ ಬಾ, ಹಿಂದಿನ ನಿನ್ನ ಹೊಲಸು ಚಾಳಿಯನ್ನು ಬಿಟ್ಟಿರುವೆಯೋ ಅಥವಾ ಇಲ್ಲವೋ?
ಆ ಬಡಕುನ್ನಿ ಇಲ್ಲಿಗೆ ಏನಾದರೂ ಬಂದರೆ ಅವನನ್ನು ಹೆಣದ ರಾಶಿಯ ಮೇಲೆ ಹಾಕಿ ಸುಟ್ಟು ಬಿಡೋಣ. ಹಾ, ನೀನೇನು ತಲೆ ಕೆಡಿಸಿಕೊಳ್ಳಬೇಡ ನರಸಿಂಹ. ಮೊದಲು ಬೀರು ಬ್ರ್ಯಾಂಡಿ, ಆಮೇಲೆ ರಂಬೆಯರ ಕುಣಿದಾಟ.
ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ.
ಇದ್ದಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯ ಕಾಯಂ ಜಾಗ.
ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋ.
ದೊಡ್ಡ ರೋಗ. ಹೇ ಮದವು ಏರಿದ ಗುಂಗಲ್ಲಿ ತೇಲಿ ಕುಣಿಯೋಣ, ಮನವು ಬಯಸಿದ ಈ ರಾತ್ರಿ ಜಾಲಿ ಮಾಡೋಣ.
ಮತ್ತು ಬರಿಸುವ ಮದ್ಯಪಾನ, ಮುತ್ತು ಸಿಕ್ಕರೆ ಕಾಮಬಾಣ.
ನೆತ್ತಿಗೇರಿದೆ ಈ ದಿನ ನಿಶೆಯು, ನೆತ್ತಿಗೇರಿದೆ ಈ ದಿನ ನಿಶೆಯು,
ದುನಿಯ ನಮ್ಮದೆ ಬಾ ಮಗ ದಿನವೋ.
ಮತ್ತಲ್ಲಿ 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 ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ. ಸಿಕ್ಕಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯೇ ಖಾಯಂ ಜಾಗ. ಹಾ ಹಾ. ಹೇ ಕನಸು ಕಾಣಲು ತಪ್ಪಲ್ಲ, ಹೊಡೆಯೋ ನೀ ಗೋಲಿ, ಬರವು ಕೆಟ್ಟಿರೋ ನಾಳಿಗೆಗೆ ಚಟವು ಮಾಮೂಲಿ.
ಯಾರೇ ಬಂದರೂ ಅಂಜಿಕೆ ಇಲ್ಲ, ನೀತಿ ಪಾಠದ ನಂಬಿಕೆ ಇಲ್ಲ.
ಪ್ರಳಯವಾಗಲಿ ಈ ಕ್ಷಣದಲ್ಲಿ, ಪ್ರಳಯವಾಗಲಿ ಈ ಕ್ಷಣದಲ್ಲಿ,
ಎಣ್ಣೆ ಬಾಟಲಿ ಇದೆ ಕೈಯಲ್ಲಿ.
ಮತ್ತಲ್ಲಿ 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 ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ.
ಸಿಕ್ಕಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯ ಕಾಯಂ ಜಾಗ.
ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ, ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ.
ಲೇ ನರಸಿಂಹ, ಇಲ್ಲಿವರೆಗೂ ಬೆಳೆದು ಬಂತೆನಲೇ ಮಗನೇ ನಿನ್ನ ಬಾಲ. ನೀನು ಎಲ್ಲಿ ಅಡಿಗೆ ಕುಳಿತರು ನಾನು ನಿನ್ನನ್ನು ಜೀವದಿಂದ ಉಳಿಸಲಾರೆ. ಪುನಃ ಪುನಃ ನೀನು ನಿನ್ನ ತಾಯಿ ಗರ್ಭವನ್ನು ಸೇರಿದರು ಆ ನಿನ್ನ ತಾಯಿ ಗರ್ಭವನ್ನು ಸೀಳಿ ನಿನ್ನ ಹೊರಗೆಳೆದು ನಿನ್ನ ಶಿರ ಕಡೆದು ಹಾಕುವೆ ಮಗನೇ.
ನರಸಿಂಹ,
ಲೇ ಭೀಮ, ನನ್ನ ಅಪ್ಪನೇ ಇಲ್ಲದೆ ನಿನ್ನನ್ನು ಒಳಗಡೆ ಬಿಟ್ಟವರ್ಯಾರು?
ನಾನು
ಸುವರ್ಣ, ನೀನಾ?
ಹೌದು.
ನಿನಗೆಲ್ಲ ಇದೇಕಮ್ಮ?
ಯಾಕೆ ಅಂತ ಕೇಳಲು ನಾಚಿಕೆ ಆಗೋದಿಲ್ಲ ನಿನಗೆ? ರಾಜ ಮನೆತನದಲ್ಲಿ ಹುಟ್ಟಿ ನ್ಯಾಯ ನೀತಿ ಧರ್ಮದಿಂದ ನೋಡ್ಕೊಳ್ಳೋವನೇ ಅಂದು ನಿನ್ನ ಸ್ವಂತ ತಂಗಿಯ ಮೇಲೆ ಕಣ್ಣು ಹಾಕಿ ಶೀಲವನ್ನೇ ಹಾಳು ಮಾಡ್ಕೊಳ್ಳೋನ ಹತ್ರ ಕೈ ಜೋಡಿಸ್ಕೊಂಡು ಈ ರೀತಿ ಮಾಡಬಾರ್ದ ಅನ್ಯಾಯವನ್ನ ಮಾಡ್ತಾ ಇದೆಯಲ್ಲ, ನಿನಗೇನು ಬುದ್ಧಿ ಇದೇನಣ್ಣ?
ನರಸಿಂಹ, ತಾಯಿಯಲ್ಲಿ ಆ ಬಂದೂಕನ್ನು ನಾವೇ ಇರೋ ಮನೆಗೆ ಈ ಭಿಕಾರಿಗಳು ಬರುವಾಗ ಇವರನ್ನು ಇಲ್ಲೇ ಸುಟ್ಟು ಹಾಕುತ್ತೇನೆ. ಇವರಿಗೆ ಇಂದೇ ಕಡೆ ದಿನ. ಲೇ ಭೀಮ, ಇನ್ನೊಬ್ಬರ ಕೈಯಲ್ಲಿದ್ದ ಮಾಣಿಕ್ಯಕ್ಕೆ ಆಸೆ ಪಡಬೇಡ ಮಗನೇ.
ಲೇನ ಲೇ ವಿಷಕಂಠ, ನಿನ್ನಂತೆ ಹೆತ್ತ ತಾಯಿಯಂತೆ ಕತ್ತು ಕೈಯುವ ನೀಚ ಕೆಲಸ ಮಾಡೋದಿಲ್ಲ ಲೇ ಮಗನೇ. ನಾನು ಸತ್ತರು ಭೂಮಿ ತಾಯಿ ಮಗನಾಗಿ ಸಾಯುವೆ ವಿನಃ ಪ್ರಾಣ ಭಿಕ್ಷೆ ಬೇಡಿ ಬದುಕಲು ನಾನೇನು ನಿನ್ನಂತೆ ಷಂಡನಲ್ಲ. ಕೆಚ್ಚದೆಯಿಂದ ಬಿಚ್ಚು ಗತ್ತಿಯನ್ನು ಹಾಕಿ ಬ್ರಿಟಿಷರ ಕತ್ತು ಕತ್ತರಿಸಿದ ಕಿತ್ತೂರ ಚೆನ್ನಮ್ಮ ಹುಟ್ಟಿದ ನಾಡಲ್ಲಿ ಹುಟ್ಟಿದ ಗಂಡುಲೇನಾ ಈ ಊರಿನ ಹುಲಿ.
ಹುಲಿ! ನೀನಿಲ್ ನೀನಿಲ್ಲದ ಸಮಯದಲ್ಲಿ ನನ್ನ ಬಲಗೈ ಬಂಟ ರುದ್ರ ಬಿಟ್ಟ ಬಾಣದಿಂದ ಇಡೀ ನಿನ್ನ ಸಂಸಾರವೇ ಸರ್ವನಾಶವಾಯಿತು. ಅದಕ್ಕೆ ಕಾರಣ ಯಾರು ಗೊತ್ತೇ? ಈ ನಾಟಕದ ಖಳನಾಯಕನಾದ ಈ ಉಗ್ರ ನರಸಿಂಹನ ವರಪ್ರಸಾದ.
ಲೇ ನರಸಿಂಹ, ನಾನಿಲ್ಲದಿರುವ ಸಮಯವನ್ನು ಸಾಧಿಸಿ ನನ್ನ ಮನೆತನದ ಮೇಲೆ ನಿನ್ನ ಕಿಡಿಮದ್ದಿನ ಬಾಣ ಗುರಿ ಕಟ್ಟಿ ಹೂಡಿ ಹೊಡೆದೆ ಎಂದ ಮೇಲೆ ನಾನು ನಿನ್ನನ್ನು ಜೀವದಿಂದ ಉಳಿಸಲಾರೆ. ಪವಿತ್ರ ಗರತಿಯಾದ ನನ್ನ ಅತ್ತಿಗೆಮ್ಮನ ಮೇಲೆ ಮಾನಭಂಗಕ್ಕೆ ಪ್ರಯತ್ನಿಸಿದ ನಿನ್ನ ಎದೆಗುಂಡಿಗೆಯನ್ನು ಸೀಳಿ ಹೊರಬರುವ ಬಿಸಿ ರಕ್ತವನ್ನು ಘಟಘಟನೆ ಕುಡಿದು ಪುಟಿ ಪುಟಿದು ಪ್ರಜ್ವಲಿಸಿ ಹೊರಬರುವ ನನ್ನ ಸೇಡಿನ ಕಿಡಿಯ ಆವೇಶದಲ್ಲಿ ಸನಾತನವಾದ ಈ ಗಂಡು ಕೊಡಲಿಯಿಂದ ನಿಮ್ಮ ಗುಂಪಿನಲ್ಲಿ ಒಬ್ಬರನ್ನು ಬಿಡದ ರುಂಡವನ್ನು ಕತ್ತರಿಸಿ ನನ್ನ ಅತ್ತಿಗೆರ ಕೊರಳಿಗೆ ಹೂಮಾಲಿ ಮಾಡಿ ಹಾಕದಿದ್ದರೆ ನಾನು ನಮ್ಮಪ್ಪನ ಮಗನೇ ಅಲ್ಲ. ಲೇ ನರಸಿಂಹ, ನೆನೆಸಿಕೋ ಮಗನೇ ನಿನ್ನ ಮನೆಯ ದೇವರನ್ನು. ಜೈ ಭಾರ್ಗವರಾಮ.
ತಡೆ ಭೀಮಾ, ಮೊದಲು ನನ್ನ ಸೇಡು ತೀರಬೇಕು, ಆ ನಂತರ ನಿನ್ನ ಸೇಡು. ಲೇ ಸಾವುಕಾರ, ಹಣದ ದಬ್ಬಾಳಿಕೆಯಿಂದ ನನಗೆ ಹತ್ತು ಸಾವಿರ ಕೊಟ್ಟಂತೆ ಮಾಡಿ ಐದು ಸಾವಿರ ಬಡ್ಡಿ ಹಾಕಿದ್ದಲ್ಲದೆ ಸೀತಾ ಲಕ್ಷ್ಮಣಂತಿರುವ ನನ್ನ ಹೆಂಡತಿ ತಮ್ಮನಿಗೂ ಅನೈತಿಕ ಸಂಬಂಧ ಕಲ್ಪಿಸಿದ್ದಿ, ನಮ್ಮನ್ನು ದೂರಾಗಿಸಿದ್ದಿ. ಆ ಸೇಡಿನ ಪ್ರತೀಕಾರಕ್ಕಾಗಿ ಇಂದು ನಿನ್ನ ಮಾರಣ ಹೋಮ.
ಧರ್ಮರಾಯ, ನನ್ನ ತಪ್ಪಿನ ಅರಿವು ನನಗೀಗಾಗಿದೆ. ದಯವಿಟ್ಟು ನನ್ನನ್ನು ಕ್ಷಮಿಸಿ ಬಿಡಪ್ಪ. ಬಡವ ಶ್ರೀಮಂತನೆಂಬ ಭೇದ ಭೇದ ಭಾವದಿಂದ ನಿನ್ನ ಮನೆತನದ ಸುಖ ಶಾಂತಿಯನ್ನು ಕಿತ್ತುಕೊಂಡೆ. ದಯವಿಟ್ಟು ನನ್ನನ್ನು ಕ್ಷಮಿಸಿ ಬಿಡಪ್ಪ.
ಪ್ರಾಣದ ಬೆಲೆ ಎಷ್ಟೈತಿ ಎನ್ನುವುದು ಈಗ ಗೊತ್ತಾಯ್ತೇನಲ್ಲಿ ಸಾವುಕಾರ ನಿನಗೆ. ಅಂದು ನನ್ನನ್ನು ಕಂಬಕ್ಕೆ ಕಟ್ಟಿ ಚಿತ್ರ ಹಿಂಸೆ ಕೊಟ್ಟಿದ್ದಲ್ಲದೆ ನನ್ನ ಹೆಂಡತಿಯ ಮೇಲೆ ಬಲಾತ್ಕಾರ ಮಾಡಲು ಪ್ರಯೋಗಿಸಿದಲ್ಲ, ಆಗ ತಿಳಿಯಲಿಲ್ಲವೇ ನಿನಗೆ ಪ್ರಾಣದ ಬೆಲೆ? ಮುದುಕನಾದರೂ ಗರತಿಯರ ಮಾಂಗಲ್ಯ ಕಿತ್ತು ಸವಿಸುಖ ಹೊಂದುವಾಗ ತಿಳಿಯಲಿಲ್ಲವೇ ನಿನಗೆ ಪ್ರಾಣದ ಬೆಲೆ? ನಾಗರಾಜನ ಹೆಂಡತಿಯನ್ನು ಕೆಡಿಸಿ ಅವರ ಮನೆಗೆ ಬೆಂಕಿ ಇಟ್ಟು ಅವರನ್ನು ಕೊಲೆ ಮಾಡಿದಾಗ ತಿಳಿಯಲಿಲ್ಲವೇ ನಿನಗೆ ಪ್ರಾಣದ ಬೆಲೆ? ಸಾವುಕಾರ, ಈ ಬಡವನ ಬಾಳನ್ನು ಕಣ್ಣೀರಿನ ಗೋಳಾಗಿ ಮಾಡಿದೆ. ಈ ಶೇಡಿಗಾಗಿ ಹೊರಬಂದ ಸನಾತನ ಕೊಡಲಿನ ತಡಿಲಿಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಜೈ, ಈಗಲೇ ನಿನ್ನನ್ನು ಕೊಚ್ಚಿ ಹಾಕಿ ಬಿಡುವೆ. ಜೈ.
ಈ ಪಾಪಿನ ಕೊಂದು ನೀವು ಜೈಲು ಶಿಕ್ಷೆ ಅನುಭವಿಸೋದು ಬೇಡ. ಇವನು ಮಾಡಿದ ಪಾಪಕ್ಕೆ ಇವನ ಕೈಕಾಲನ್ನು ಕತ್ತರಿಸಿ ಊರಲ್ಲಿ ಭಿಕ್ಷೆ ಬೇಡಬೇಕು, ಭಿಕ್ಷೆ ಬೇಡೋ ಹಾಗೆ ಮಾಡಬೇಕು. ಅಂದಾಗ ಗೊತ್ತಾಗತ್ತೆ ಬಡವರ ಕಷ್ಟ ಎಂಥದ್ದು ಅಂತ. ಲೇ ಬೊಗಳೋ ನನ್ನ ಮಗನೇ, ನನಗೆ ಕೊಟ್ಟ ಕಷ್ಟವನ್ನ ಇವತ್ತು ನಾನು ನಿನಗೆ ಕೊಡ್ಬೇಕಲ್ಲ. ಹರಿಯದ ಹುರುಪಿನಲ್ಲಿ ಹಲವಾರು ಹೆಣ್ಣು ಮಕ್ಕಳ ಮೇಲೆ ಕಣ್ಣು ಹಾಕಿ ನನ್ನ ಮೇಲೆ ಕೆಟ್ಟ ಗಣಗಿಟ್ಟ ಕಣ್ಣುಗಳು ಇವೇ ಅಲ್ವೇನೋ?
ಅಮ್ಮ,
ಇನ್ನು ನನ್ನ ಸೀರೆನ ಎಳೆದು ನನ್ನ ಪತಿಗೆ ಹೊಡೆದ ಕೈಗಳು ಇವೇ ಅಲ್ವೇನೋ? ಇನ್ನು ಬಡವರಿಗೆ ಮೋಸ ಮಾಡಿ ಅವರ ಹೊಟ್ಟೆ ಮೇಲೆ ಕಾಲಿಟ್ಟು ಮೋಸದ ಅತ್ಯಾಚಾರ ಮಾಡುವ ನಿಮ್ಮಂತಹ ಪಾಪಿಗಳಿಗೆ ಇವೇ ಕಾಲುಗಳಲ್ವೇನೋ?
ಏ ಸಾವ್ಕಾರ, ಹಿಂದೆ ನನ್ನ ಗಂಡ ಹೇಳಿದ ಮಾತು ನೆನಪಿರ್ಬೇಕಲ್ಲ. ಬಡವರ ಮೇಲೆ ನೀ ದೌರ್ಜನ್ಯ ಮಾಡಿದ್ರೆ ಕೊನೆಗೆ ನಿನಗೆ ಸಿಗೋದು ಭಿಕ್ಷೆ ಪಾತ್ರೆ ಅಂತ.
ಸರಿಯಾದ ಶಿಕ್ಷೆ ಕೊಟ್ಟು ಬಿಟ್ಟೆಯಮ್ಮ ಈ ಕಿರಾತನಿಗೆ. ಇನ್ನು ಮುಂದೆ ಯಾವ ಶ್ರೀಮಂತನ ಮಗನು ಬಡವರ ಮಕ್ಕಳ ಮೇಲೆ ಕಣ್ಣು ಹಾಕುವುದಿಲ್ಲ. ಒಂದು ವೇಳೆ ಕಣ್ಣು ಹಾಕಿದರೆ ಇವನಿಗಾದ ಗತಿಯು ಅವರಿಗಾಗುತ್ತದೆ. ಭಿಕ್ಷೆ ಬೇಡಿ ತಿನ್ನಲಿ ನಾಯಿ.
ಲೇ ನರಸಿಂಹ, ಇಂದು ನನ್ನ ಜನ್ಮ ಸಾರ್ಥಕವಾಯಿತು ಮಗನೇ. ಬಡವರೆಂದರೆ ಕಾಲ ಕಸದಂತೆ ಕಾಣುವ ನಿನಗೆ ಇನ್ನು ಮುಂದೆ ಭಿಕ್ಷೆ ಬೇಡಿ ತಿನ್ನುವ ಕಾಲ ಒದಗಿ ಬಂದಿತು. ಕಾರಣ, ನಿನ್ನ ತಂಗಿ ಹೆಸರಿನಲ್ಲಿದ್ದ ಪೂರ್ಣ ಆಸ್ತಿಯನ್ನು ಅನಾಥಾಶ್ರಮಕ್ಕೆ ಬರೆದು ಕೊಟ್ಟಿದ್ದಾಳೆ.
ಅಳಬೇಡ ಸುವರ್ಣ, ತಬ್ಬಲಿಯಾದ ನಿನ್ನನ್ನು ನನ್ನ ತಮ್ಮನಿಗೆ ತಂದುಕೊಂಡು ಮದುವೆ ಮಾಡಿಸುತ್ತೇನೆ. ನಡೀರಿ, ಎಲ್ಲರೂ ಮನೆಗೆ ಹೋಗಿ ಮದುವೆ ಸಿದ್ಧತೆಯನ್ನು ಮಾಡೋಣ.
ಅಮ್ಮ,
ಅಣ್ಣ, ಭಿಕ್ಷೆ ಚೆನ್ನಾಗ್ ಬೇಡ.
ತಾಳಲಾರೇನಮ್ಮ ಈ ನೋವಣ್ಣ.